ಪ್ರಶ್ನೆ ಸಂಖ್ಯೆ ಚುಕ್ಕಿ ಗುರುತು ಒಂದ್ ಸಾವಿರದ ಎಂಬತ್ನಾಲ್ಕನ್ನ ನಮ್ಮ ಮಾನ್ಯ ಗೃಹ ಮಂತ್ರಿಗಳ ಮುಂದೆ ಕೇಳಲಿಕ್ಕೆ ಬಯಸ್ತೇನೆ. ಉತ್ತರ ಒದಗಿಸಿದ್ದಾರೆ, ಆದ್ರೆ ಸಮಾಧಾನಕರವಾಗಿ ಇಲ್ಲ. ನಾನು ಕುಣಿಗಲ್ ತಾಲೂಕು ಎರಡೂವರೆ ಲಕ್ಷ ಜನ ಇದ್ದಾರೆ ಮಾನ್ಯ ಸಭಾಧ್ಯಕ್ಷರೇ. ನೀವು ಇವತ್ತು ಐವತ್ತು ಜನ ಇದ್ದಾರೆ. ಹತ್ತು ಸಾವಿರ ಜನಸಂಖ್ಯೆಗೆ ಒಂದು ಸ್ಟಾಫ್ ಕೊಟ್ಟಿದ್ದಾರೆ ಮಾನ್ಯ ಜ ಸಭಾಧ್ಯಕ್ಷರೇ. ಯಾವ ಮಾನದಂಡದಲ್ಲಿ ಇದನ್ನ ರೇಷಿಯೋ ಇಟ್ಟಿದ್ದಾರೆ ನಂಗೆ ಗೊತ್ತಾಗ್ತಿಲ್ಲ ಮಾನ್ಯ ಸಭಾಧ್ಯಕ್ಷರೇ. ನಾನು ಮಾನ್ಯ ಗೃಹ ಸಚಿವರ ಹತ್ರ ಕೇಳ್ಕೊಂಡಂಥದ್ದು, ಒಂದು ಅಪರಾಧ ಠಾಣೆಗಳನ್ನ ಹೆಚ್ಚಿನ ಸಂಖ್ಯೆಯ ಸ್ಟಾಫ್ಗಳು ಬೇಕು ಅನ್ನೋದು ಒಂದು ಕಡೆ ಆದ್ರೆ, ನಮ್ದು ಒಂದೆರಡು ನಿಮಿಷ
ಓಕೆ, ಆಯ್ತು, ಕೂತ್ಕೊ. ಯಾಕ ಕೂತ್ಕೊಳ್ಳಲ್ಲಿ ಯಾಕೆ ಆ ಕಡೆ ಓಡಾಡ್ತೀರಿ?
ನಮ್ದು
ಸಣ್ಣ ಕೂತ್ಕೊಳ್ಳಿ. ನಿಮ್ಮ ಸ್ಥಳ ಯಾವುದು?
ಸರ್ ತುಂಬಾ ಡಿಸ್ಟರ್ಬೆನ್ಸ್ ಆಗ್ತಿದೆ ಸರ್.
ಆಯ್ತು.
ನಮ್ದು national highway seventy five.
Ranganath, ನನಗೆ ಅರ್ಥ ಆಗ್ತದೆ, ನಿಮ್ಗೆ ತುಂಬಾ ಡಿಸ್ಟರ್ಬೆನ್ಸ್ ಆಗ್ತದೆ. ನೀವು ಕೂಡ ಆ ಕಡೆ ಕೂಡ ಹೋಗುವಾಗ ಈ ಕಡೆ ಡಿಸ್ಟರ್ಬ್ ಆಗ್ತದೆ.
Thank you sir. ನಂದು ನ್ಯಾಷನಲ್ ಹೈವೇ ಎರಡು ಲಕ್ಷ ಜ ವೆಹಿಕಲ್ಸ್ ಪ್ರತಿದಿನ ಓಡಾಡುತ್ತೆ ಮಾನ್ಯ ಸಭಾಧ್ಯಕ್ಷರೇ. ಇವತ್ತು ನಮ್ಮ ಮಂಗಳೂರಿಂದ ಚೆನ್ನೈಗೆ ಮಂಗಳೂರಿಂದ ಚೆನ್ನೈಗೆ ಕನೆಕ್ಟ್ ಮಾಡೋಂಥದ್ದು ಮುಖ್ಯ ರಸ್ತೆ ಮಾನ್ಯ ಸಭಾಧ್ಯಕ್ಷರೇ.
ಅದು ಏನು?
ಇವತ್ತು ನೆಲಮಂಗ್ಲದಲ್ಲಿ ಸ್ಟಾಪ್ ಆದ್ರೆ ಸ್ಪಿಲ್ ಓವರ್ ಕುಣಿಗಲ್ ತನಕ ಬರುತ್ತೆ ಮಾನ್ಯ ಸಭಾಧ್ಯಕ್ಷರೇ. ಆ ಕಾರಣಕ್ಕೋಸ್ಕರ ಅಪಘಾತಗಳು ಜಾಸ್ತಿ ಆಗ್ಬಿಟ್ಟಿದೆ. ತಾವು ನಮ್ಮ ಗೃ ತಮ್ಮ ಮೂಲಕ ಗೃಹ ಸಚಿವರ ಹತ್ರ ನಾನು ಕೇಳ್ಕೊಳಂಥದ್ದು, ಸೆಪರೇಟ್ ಆಗಿ ಟ್ರಾಫಿಕ್ ಸ್ಟೇಷನ್ ಬೇಕು ಅನ್ನೋದನ್ನ ಮಾಡ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಓಕೆ, ಗೃಹ ಸಚಿವರೇ ಉತ್ತರ ಒಂದು ಕೊಟ್ಟು ಉತ್ತರ ಕೊಡ್ತಾರೆ,
ಅವ್ರು ಕೇಳಿಸ್ಕೊತಾ ಇಲ್ಲ ಮಾನ್ಯ ಸಭಾಧ್ಯಕ್ಷರೇ.
ಉತ್ತರ ಕೊಡ್ತಾರೆ,
ಇಲ್ಲ, ಒಂದ್ ನಿಮಿಷ ಮಾನ್ಯ ಸಭಾಧ್ಯಕ್ಷರೇ, ಅವ್ರು ಕೊಟ್ಟಾದ್ಮೇಲೆ ನಾನು ಏನು ಹೇಳಕ್ಕೂ ಬಿಡಲ್ಲ ನೀವು.
ಉತ್ತರ ಬೇಡ
ಈಗ ಏನಾಗುತ್ತೆ ಅಂತ ಅಂದ್ರೆ, ಸಾಕಷ್ಟು ಇವತ್ತು ನಾನು ಎಮ್ ಎಲ್ ಎ ಕೆಲಸ ಮಾಡ್ತಾ ಇಲ್ಲ ಮಾನ್ಯ ಸಭಾ, ಪ್ಯಾಟ್ರೋಲಿಂಗ್ ಕೆಲಸ ಮಾಡ್ತಾ ಇದ್ದೀನಿ. ಎವ್ರಿ ಡೇ ಒಂದು ಐದಾರು ಆಕ್ಸಿಡೆಂಟ್ಸ್ ಆಗುತ್ತೆ. ಮೇಜರ್ ಆಕ್ಸಿಡೆಂಟ್ಸ್ ಆದಾಗ ನಾವು ಹೋಗ್ಲಿಲ್ಲ ಅಂದ್ರೆ ಜನಗಳು ಬೇಜಾರ್ ಮಾಡ್ಕೋತಾರೆ. ಇವಾಗ ನಾವು ಎಮ್ ಎಲ್ ಎ ಕೆಲಸ ಮಾಡ್ಬೇಕೋ ಇಲ್ಲ ಪೊಲೀಸ್ ಕೆಲಸ ಮಾಡ್ಬೇಕೋ ಗೊತ್ತಾಗ್ತಿಲ್ಲ. ಟ್ರಾಫಿಕ್ ಸ್ಟೇಷನ್ ಅತಿ ಹೆಚ್ಚಿನ ರೀತಿ ಬೇಕೇ ಬೇಕು ಅಂತ ನಿಮ್ಮ ಮೂಲಕ ಆಗ್ರಹ ಮಾಡ್ತೇನೆ ಮಾನ್ಯ ಸಭಾಧ್ಯಕ್ಷರೇ.
ಅಷ್ಟೇ. ಮನೆ ಮಂತ್ರಿಗಳೇ,
ಆಮೇಲೆ ಒಂದ್ ನಿಮಿಷ ಮಾನ್ಯ ಗೃಹ ಮಂತ್ರಿಗಳು ಸರ್, ಇವ್ ಅವರು ಪವರ್ಫುಲ್ ಮಂತ್ರಿಗಳು, ನಮ್ಮ ಜಿಲ್ಲಾ ಮಂತ್ರಿಗಳು, ನಮ್ಮ ಮೇಲೆ ಒಲವಿದೆ. ಎಲ್ಲ ಒಂದ್ ಕಡೆ ಸರ್ಕಾರದಿಂದ ಅವ್ರಿಗೆ ಅನುದಾನಗಳು ಕಡಿಮೆ ಇದೆ ಅನ್ನೋ ವಿಚಾರನ, ಗಂಭೀರವಾದ ವಿಚಾರನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೆ ಉಪಮುಖ್ಯಮಂತ್ರಿಗಳು ಕೇಳ್ಕೊತಾ ಇದ್ದೀನಿ ಮಾನ್ಯ ಸಭಾಧ್ಯಕ್ಷರೇ.
ನೀವು ಪವರ್ಫುಲ್ ಅಂತ ಕೂಡ ನೀವು ಹೇಳ್ತೀರಿ, ಅನುದಾನ ಕಡಿಮೆ ಅಂತ ಕೂಡ ನೀವು ಹೇಳ್ತೀರಿ. ಮನೆ ಸಚಿವರೇ,
ಪವರ್ಫುಲ್ ಅಲ್ಲ, ನಂಬರ್ ಒನ್ ಪವರ್ಫುಲ್ ಅಲ್ಲ, ನಂಬರ್
ನೀವು ವಾದ
ಸಚಿವರು ಉತ್ತರ ಕೊಡಿ.
ಒನ್ ಗೃಹ ಮಂತ್ರಿಗಳು.
ಮಾಡಿರೋದಕ್ಕೆ at least first police station, traffic police station ಕುಣಿಗಲ್ಗೆ ಆಗ್ಲಿ ಮಾನ್ಯ ಸಭಾಧ್ಯಕ್ಷ.
ಆಯ್ತು,
ನೀವು ಮಾತಾಡಂಗಿದ್ರೆ ನೆಲಮಂಗ್ಲದ ಮಾತಾಡಂಗಿದ್ರೆ ಮಾತಾಡಪ್ಪ.
ಮಾನ್ಯ ಆಯ್ತಾ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಡಾಕ್ಟರ್ ರಂಗನಾಥ್ ಅವರು ಬಹಳ ಒಬ್ಬ ಕ್ರಿಯಾಶೀಲ ಶಾಸಕರು ನಮ್ಮ ಜಿಲ್ಲೆನಲ್ಲಿ.
ರಾಮಮೂರ್ತಿ ಪಕ್ಕದಲ್ಲಿ ಕೂತ್ಕೊಳ್ಳಿ. ಸೀಟ್ ಇಲ್ಲ
ಬಹಳ ಯಾವತ್ತೂ ಕೂಡ ಅಭಿವೃದ್ಧಿ ಪರವಾಗಿ ಅವರು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಕುಣಿಗಲ್ ಪೊಲೀಸ್ ಠಾಣೆ
ದೇವನಲ್ಲಿ.
ನ್ಯಾಷನಲ್ ಹೈವೇ ಎಪ್ಪತ್ತೈದರಲ್ಲಿ ಇದೆ.
ಕುಣಿಗಲ್ನಲ್ಲಿ ಒಂದು ಲಕ್ಷ ಜನಸಂಖ್ಯೆಗೆ ಇದೆ ಅಂತೇಳಿ ಅವರೇ ಹೇಳಿದ್ದಾರೆ. ಆ ಪೊಲೀಸ್ ಸ್ಟೇಷನ್ನಲ್ಲಿ ಸುಮಾರು ಐವತ್ತೊಂಬತ್ತು ಜನ ಸಿಬ್ಬಂದಿ ಇರಬೇಕು. P I, P S I, A S I, C H C, P C P C ಇವರೆಲ್ಲ ಸೇರಿ ಐವತ್ತೊಂಬತ್ತು ಜನ ಇರಬೇಕು. ಈಗ ಅಲ್ಲಿ ಐವತ್ನಾಲ್ಕು ಜನ ಇದ್ದಾರೆ ಮಾನ್ಯ ಅಧ್ಯಕ್ಷರೇ, ಕೇವಲ ಐದು ಶಾರ್ಟೇಜ್ ಇದೆ. ನಮಗೆ ಈ ಹೊಸದಾಗಿ ಪೊಲೀಸ್ ಸ್ಟೇಷನ್ ಕೊಡಬೇಕಾದ್ರೆ ಅಥವಾ ಇನ್ನೊಂದು ಅವ್ರು ಹೇಳಿದಾಗೆ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಬೇಕು ಹಾಗೆ ಅಂತ ಅಂತ ಹೇಳ್ತಿದ್ದಾರೆ. ಅದಕ್ಕೆ ನ್ಯಾಷನಲ್ ಪೊಲೀಸ್ ಕಮಿಷನ್ನಿನ ಅಡ್ವೈಸರಿ ಏನು ಹೇಳುತ್ತೆ ಅಂದರೆ, ಅವರು ಎಂಬತ್ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಹದಿನೇಳರಲ್ಲಿ ಹೊರಡಿಸಿದ್ದಾರೆ. ಅವ್ರ ಪ್ರಕಾರ ಒಂದು D D Y S P ಹುದ್ದೆ ಇರಬೇಕು ಅಂತಾದರೆ ವಾರ್ಷಿಕ ಒಂದು ಸಾವಿರದ ಇನ್ನೂರು I P C ಪ್ರಕರಣಗಳಿರಬೇಕು. ಪೊಲೀಸ್ ಇನ್ಸ್ಪೆಕ್ಟರ್ ಹುದ್ದೆ ಇರಬೇಕು ಒಂದು ಸ್ಟೇಷನ್ಗೆ ಅನ್ನೋದಾದ್ರೆ, ಅಂದ್ರೆ ಇನ್ಸ್ಪೆಕ್ಟರ್ ಇರ್ತಕ್ಕಂಥ ಪೊಲೀಸ್ ಸ್ಟೇಷನ್ ಇರಬೇಕು ಅಂತಾದ್ರೆ ಒಂದು ವರ್ಷಕ್ಕೆ ಏಳ್ನೂರು I P C ಅಪರಾಧಿಗಳಿರಬೇಕು. ಅದೇ ಪ್ರಕಾರ ಒಬ್ಬ ಪಿ ಎಸ್ ಐ ಹುದ್ದೆ ಇರ್ತಕ್ಕಂಥ ಪೊಲೀಸ್ ಸ್ಟೇಷನ್ ಆಗ್ಬೇಕಂದ್ರೆ ಎಪ್ಪತ್ತೈದು ಮೈಲಿ ಒಳಗಡೆ ಸ್ಕ್ವೇರ್ ಕಿಲೋಮೀಟರ್ಸ್ ಅಲ್ಲಿ ಮುನ್ನೂರು I P C ಪ್ರಕರಣ ಆಗಬೇಕು ಅಂತ ಹೇಳ್ತಾರೆ. ಸಂಚಾರಿ ಪೊಲೀಸ್ ಸ್ಟೇಷನ್ ಇರಬೇಕು ಅಂತಾದ್ರೆ ನೂರೈವತ್ತರಿಂದ ಇನ್ನೂರೈವತ್ತು ಸಂಚಾರಿ ಪ್ರಕರಣಗಳಾಗಬೇಕು ಅಂತ ಹೇಳ್ತಾರೆ. ಆದ್ರೆ ಕುಣಿಗಲ್ನಲ್ಲಿ ಏನಾಗಿದೆ ಅಂದ್ರೆ ಮಾನ್ಯ ಅಧ್ಯಕ್ಷರೇ, ಆ ಸಂಖ್ಯೆಗೆ ಮ್ಯಾಚ್ ಆಗ್ತಿಲ್ಲ. ಅಪರಾಧಗಳ ಸಂಖ್ಯೆ ನೂರ ಎಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ, ಇಪ್ಪತ್ತ್ಮೂರರಲ್ಲಿ ನೂರ ತೊಂಬತ್ನಾಲ್ಕು, ಇಪ್ಪತ್ನಾಲ್ಕರಲ್ಲಿ ನೂರ ಎಂಬತ್ತಾರು, ಇಪ್ಪತ್ತೈದರಲ್ಲಿ ಇಲ್ಲಿವರೆಗೆ ಎಂಬತ್ತಾರು ಈ ಅಪರಾಧಗಳ ಅಪ ಅಪಘಾತಗಳ ಸಂಖ್ಯೆ ಇದೆ. ಅಪರಾಧಗಳ ಸಂಖ್ಯೆ ಎಷ್ಟಿದೆ ಅಂತಂದ್ರೆ ಇನ್ನೂರ ಎಂಬತ್ನಾಲ್ಕು, ಇನ್ನೂರ ತೊಂಬತ್ತೊಂದು, ಮುನ್ನೂರ ನಲವತ್ತಾರು, ಇನ್ನೂರ ಎಪ್ಪತ್ತು ಹೀಗಿದೆ. ಅಂದ್ರೆ ಈ ನ್ಯಾಷನಲ್ ಪೊಲೀಸ್ ಕಮಿಷನ್ನಿನ ಸಂಖ್ಯೆಗೆ ಯಾವುದು ಮ್ಯಾಚ್ ಆಗೋದಿಲ್ಲ. ಆದರೂ ಕೂಡ ಅದು ನಾನು ಅದೇ ಜಿಲ್ಲೆಯವನ ಇದ್ದೇನೆ. ಕುಣಿಗಲ್ ನ್ಯಾಷನಲ್ ಹೈವೇ ತುಂಬ ಟ್ರಾಫಿಕ್ಕು, ಹಾಸನ, ಚಿಕ್ಕಮಗಳೂರು ಆ ಭಾಗಕ್ಕೆ ಹೋಗ್ತಕ್ಕಂಥದ್ದು, ಮಂಗಳೂರಿಗೆ ಹೋಗ್ತಕ್ಕಂಥದ್ದು, ಹೆವಿ ಟ್ರಕ್ಸು, ಲಾರಿಗಳು, ಗ್ಯಾಸ್ ಗ್ಯಾಸ್ ತುಂಬಿಕೊಂಡು ಬರೋದಕ್ಕೆ ಅನೇಕ ಟ್ರಕ್ಸ್ಗಳು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗುತ್ತವೆ. ಅದರಿಂದ ಅಲ್ಲಿಗೆ ಒಂದು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಅಗತ್ಯ ಖಂಡಿತವಾಗಿದೆ. ಸಂಖ್ಯೆ ಒಂದು ಕಡೆ ಆದರೆ ಟ್ರಾಫಿಕ್ಕಿನ ದೃಷ್ಟಿಯಿಂದ ನಾವು ಅಲ್ಲಿ ಒಂದು ಹೊಸದಾಗಿ ಒಂದು ಸಂಚಾರಿ ಠಾಣೆಯನ್ನು ಕೊಡಬೇಕಾಗ್ತದೆ. ಅದನ್ನು ನಾನು ಮುಂದಿನ ಬಜೆಟ್ನಲ್ಲಿ ಕನ್ಸಿಡರೇಷನ್ ಮಾಡ್ತೇವೆ.
ಮಾನ್ಯ ಸಭಾಧ್ಯಕ್ಷ, ಕೊನೆ ಒಂದೇ ನಿಮಿಷ ನಮ್ಗೆ ತಮ್ಮ ಮೂಲಕ ಒಂದೇ ಒಂದು ಮಾನ್ಯ ಸಭಾಧ್ಯಕ್ಷ, ಆ ನ್ಯಾಷನಲ್ ಹೈವೇಲಿ ನೆಲಮಂಗ್ಲ ಜಂಕ್ಷನ್ ಇಂದ ಹಿಡಿದು ನಮಗೆ ಬೆ ಕುಣಿಗಲ್ವರೆಗೂ ಬಹಳ ಟ್ರಾಫಿಕ್ ಇರೋದ್ರಲ್ಲಿ ಏನಾರು ಆ ಜಂಕ್ಷನ್ ಅಲ್ಲಿ ಯಾವ್ದಾರ ರೀತಿ ನಮಗೆ ಆ ಟ್ರಾಫಿಕ್ ನಿವಾರಣೆ ಮಾಡ್ಲಿಕ್ಕೆ ಫ್ಲೈಓವರ್ ಸಾರು ಇನ್ನಿತರ ಯಾವ್ದಾರ ಒಂದು ರೀತಿ ಮಾಡ್ಕೊಡ್ಲಿಲ್ಲ ಅಂದ್ರೆ ತುಂಬಾ ತೊಂದರೆ ಆಗುತ್ತೆ ಮಾನ್ಯ ಸಭಾಧ್ಯಕ್ಷರು.
ಅಲ್ಲ, ಆಯ್ತು, ಚರ್ಚೆ ಮಾಡುವ. ಡಾಕ್ಟರ್ ಅವಿನಾಶ್ ಉಮೇಶ್ ಯಾದವ್.
ಅದನ್ನ ಗೃಹ ಮಂತ್ರಿಗಳ ಮೂಲಕ ಮತ್ತು ನಮ್ಮ
ಸನ್ಮಾನ್ಯ ಅಧ್ಯಕ್ಷರೇ,
ಓಕೆ, ರಂಗನಾಥ್ ಪ್ರಶಾಂತ್.
ಉಪಮುಖ್ಯಮಂತ್ರಿಗಳ ಮೂಲಕ ನಾನು ಕೇಳ್ಕೊತೀನಿ ಮಾನ್ಯ ಸಭಾಧ್ಯಕ್ಷ.
ಸನ್ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ.